ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ನಿತ್ಯ, ನಾನು ಯು ಕೆಯಿಂದ vlogs ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಇಂಡಿಯಾದಲ್ಲಿದ್ದಾಗ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಅನ್ನೋದಿರುತ್ತೆ, ನನಗೂ ಇತ್ತು. ಸೊ ಹೊರದೇಶ ಹೆಂಗಿರುತ್ತೆ, ಅಲ್ಲಿ ಬಸ್ಸಸ್ ಹೆಂಗಿರುತ್ತೆ, ಏನೇನು ಊಟ ಮಾಡ್ತಾರೆ, ಅಲ್ಲಿನ lifestyle ಹೆಂಗಿರುತ್ತೆ, market ಹೆಂಗಿರುತ್ತೆ ಏನು ಅಂತೆಲ್ಲ. ಸೊ ಅದಕ್ಕೆ ಇವತ್ತು ಇವತ್ತಿನ ವಿಡಿಯೋದಲ್ಲಿ ಸೊ ನಾನು market ಇಲ್ಲಿ ಹೆಂಗಿರುತ್ತೆ, ಸೊ ನಮ್ಮ ಇಂಡಿಯಾದಲ್ಲೆಲ್ಲ ನೋಡಿರ್ತೀರ, ರೋಡ್ ಸೈಡ್ ಇಟ್ಕೊಂಡು ಮಾರೋದು ಅದೆಲ್ಲ ಮಾಡಿರ್ತಾ ಇರ್ತಾರೆ. ಬಟ್ ನನಗಿಲ್ಲಿ ಈ ಥರ ಆ ಥರ ಯಾವುದೂ ಇಲ್ಲ, ಇಲ್ಲಿ ಯಾವುದೂ ಸಿಗೋದು ಇಲ್ಲ. ಎಲ್ಲ ಸೂಪರ್ market ಅದು ಇದು ಅಂತ ಪ್ರಿಫರ್ ಮಾಡ್ತಾರೆ. ಇಲ್ಲೆಲ್ಲ ಬರೀ ಸೂಪರ್ ಮಾರ್ಕೆಟೇ ಜಾಸ್ತಿ ಇರೋದು. ಸೊ ಅದಕ್ಕೆ ನಾನು ಇವತ್ತು ಏನು ಮಾಡೋಣ ಅಂದರೆ ಟೊಮೆಟೊ ತರೋದಕ್ಕೆ ಅಂದ್ಬಿಟ್ಟು market ಗೆ ಹೋಗ್ತಾಯಿದ್ದೀನಿ. ಹೌದು, ಜಸ್ಟ್ ಟೊಮೆಟೊ ತರೋದಕ್ಕೆ ಅಂತಲೇ market ಗೆ ಹೋಗ್ತಾಯಿದ್ದೀನಿ. ಏನಕ್ಕಪ್ಪ ಅಂದರೆ, ನಾವು ಅಂಗಡೀಲಿ ಟೊಮೆಟೊ ತೊಗೊಂಡ್ರೆ ತೊಂಬತ್ತೈದು ರೂಪಾಯಿಗೆ ನಮಗೆ ಬರೀ ಆರು ಟೊಮೆಟೊ ಹಣ್ಣು ಸಿಗುತ್ತೆ. ಸೊ ಅದೇ ನಾನು ಮಾರ್ಕೆಟಲ್ಲಿ ತೊಗೊಂಡ್ರೆ ಐವತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ಕವರ್ ಏನೋ ಕೊಡ್ತಾರೆ. ಸೊ ಅದರಲ್ಲಿ ಹತ್ತರಿಂದ ಹನ್ನೆರಡು ಬರುತ್ತೆ. ಸೊ ನಂಗೆ ಅರ್ಧಕ್ಕೆ ಅರ್ಧ ದುಡ್ಡು ಉಳಿಯುತ್ತೆ. ಇಲ್ಲೆಲ್ಲ ಹೇಗೆ ಅಂದರೆ ಒಂದೊಂದು ಐಟಮ್ ಒಂದೊಂದು ಕಡೆ ಕಮ್ಮಿಗೆ ಸಿಗುತ್ತೆ. ಈಗ ಸಕ್ಕರೆ ಒಂದು ಅಂಗಡೀಲಿ ಕಮ್ಮಿ ಸಿಕ್ಕಿದ್ರೆ, ಈಗ ಮೊಟ್ಟೆ ವಿಷಯಕ್ಕೆ ಬರೋಣ. ಮೊಟ್ಟೆ ಏನು ಆಗುತ್ತೆ, ಆಸ್ಟಾ ಅನ್ನೋ ಒಂದು ಸ್ಟೋರಲ್ಲಿ ಕಮ್ಮಿಗೆ ಸಿಗುತ್ತೆ. ಅದೇ ಸಕ್ಕರೆಗೆ ಬಂದರೆ ಅದು ಸೈನ್ಸ್ಬರಿ ಅಂತ ಒಂದು ಸ್ಟೋರ್ ಇದೆ, ಅಲ್ಲಿ ನಿಮ್ಗೆ ಅದು ಕಮ್ಮಿ ಸಿಗುತ್ತೆ. ಇಲ್ಲಿ ನಾನೇನು ಮಾಡಬೇಕು ಅಂದರೆ, ನಾವು ಇಂಡಿಯಾಯಿಂದ ಬಂದಿರೋರು, ನಾನೇ ಅಂತಲ್ಲ, ನಾವು ಒಂದೊಂದು ಐಟಮ್ ತರೋದಕ್ಕೂ ಕೂಡ ಒಂದೊಂದು ಶಾಪ್ಗೆ ಹೋಗ್ತೀವಿ. ಯಾಕಂದರೆ ದುಡ್ಡು ಸೇವ್ ಮಾಡಬೇಕಲ್ಲ, ಅಮೌಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾವಿಲ್ಲಿ ಪ್ರತಿಯೊಂದನ್ನು ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಿ ತೋರಿಸ್ಬೇಕು, ಅದೆಲ್ಲ ಇರುತ್ತೆ. ಸೊ ನೋಡಿ, ನೀವು ನೋಡ್ತಾ ಇರ್ಬೋದು ಇವತ್ತು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ತುಂಬ ಬಿಸಿಲಿದೆ ಅಂತ. ಈ ಬಟ್ ಆದರೆ ಇವತ್ತು ತುಂಬ ಗಾಳಿ ಇದೆ ಮತ್ತು ಮೋಡ ಮಳೆ ಬರೋ ಥರ ಇದೆ, ಸ್ವಲ್ಪ ಚಳಿನೂ ಆಗ್ತಿದೆ. ಸೊ ಇಲ್ಲಿ ಹೆಂಗೆ ಅಪ್ಪ ಅಂದರೆ ಇವತ್ತಿದ್ದಂಗೆ ನಾಳೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಏನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಸೊ ನಮಗೆ, ನಾನು ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ನಾನು ಆರು ತಿಂಗಳು ಎಕ್ಸ್ಪೀರಿಯೆನ್ಸಿಂದ ನಾವು ಎಲ್ಲಾದರೂ ವಾಸ ಮಾಡೋಕ್ಕೆ ಬೆಸ್ಟ್ ಕಂಟ್ರಿ ಅಂತ ಹೇಳಿದ್ರೆ ಅದು ನಮ್ಮ ಇಂಡಿಯಾನೇ. ಸೊ ಯಾಕಪ್ಪ ಅಂದರೆ ಇಂಡಿಯಾದಲ್ಲಿ ಬೇಸಿಗೆ ಕಾಲಕ್ಕೆ ಬೇಸಿಗೆ ಇರುತ್ತೆ, ಮಳೆಗಾಲಕ್ಕೆ ಮಳೆ ಇರುತ್ತೆ, ಚಳಿಗಾಲಕ್ಕೆ ಚಳಿ ಇರುತ್ತೆ, ಕತ್ಲಾಗೋ ಟೈಮಲ್ಲಿ ಕತ್ಲಾಗುತ್ತೆ, ಬೆಳಕಾಗೋ ಟೈಮಲ್ಲಿ ಬೆಳಕಾಗುತ್ತೆ. ಬಟ್ ಇಲ್ಲಿ ಏನಪ್ಪ ಅಂದರೆ, ಸೊ ಇವಾಗ ಸಮ್ಮರ್ ಇದೆ. ಸಮ್ಮರ್ ಇನ್ ಇದಕ್ಕೆ ಸಮ್ಮರ್ ಥರ ಕಾಣ್ತಿದೆಯಾ? ಖಂಡಿತ ಇಲ್ಲ. ಆ್ಯಂಡ್ ಸಮ್ಮರಲ್ಲಿ ನೈಟು ಒಂಬತ್ತು ಗಂಟೆ ಆದರೂ ಕೂಡ ಕತ್ತಲೆ ಆಗಲ್ಲ, ಮತ್ತು ಬೆಳಗಿನ ಜಾವ ನಾಲ್ಕು ಗಂಟೆಗೆಲ್ಲ ಬೆಳಕಾಗ್ಬಿಡುತ್ತೆ. ಸೊ ಕತ್ತಲೆ ಆಗೋಷ್ಟರಲ್ಲಿ ಒಂದು ಹತ್ತು ಗಂಟೆ ಆಗುತ್ತೆ. ಮತ್ತು ಬೇಸಿಗೆ ಚಳಿಗಾಲದಲ್ಲಿ ಸಂಜೆ ಐದು ಗಂಟೆಗೆಲ್ಲ ಕತ್ತಲಾಗ್ಬಿಡುತ್ತೆ. ಒಂಥರ ಇಲ್ಲಿ ಹೆಂಗೆ ಏನು ಅಂತ ಪ್ರಿಡಿಕ್ಟ್ ಮಾಡೋಕ್ಕೆ ಆಗಲ್ಲ. ಈಗ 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 ಮೋಡ ಇದೆ, ಇನ್ನು ಐದು ನಿಮಿಷ ಬಿಟ್ಕೊಂಡು ಮಳೆನೂ ಬರ್ಬೋದು, ಇಲ್ಲ ಇನ್ನು ಐದು ನಿಮಿಷ ಬಿಟ್ಕೊಂಡು ಬಿಸಿಲೂ ಬರ್ಬೋದು. ಈ ಥರ ತುಂಬ ಆಗಿದೆ. ಸೊ ಹಂಗಾಗಿ ನಮ್ಮ ಇಂಡಿಯಾನೇ ಬೆಸ್ಟು. ನೀವು ಹಂಗೆಲ್ಲ ಅನ್ಕೋ ಏನೇ ಎಲ್ಲೇ ಇದ್ದರೂ ನಾವು ಏನೇ ಮಾಡ್ತಿದ್ರು ಕೊನೆಗೆ ನಮ್ಮ ಇಂಡಿಯಾನೇ ಬೆಸ್ಟ್ ಅಂತ ಹೇಳ್ಬೋದು. ಮತ್ತು ನಾನು ನಿಮ್ಗೊಂದು ತೋರಿಸ್ತೀನಿ ಇಂಟ್ರೆಸ್ಟಿಂಗ್ ಆಗಿರೋದಿಲ್ಲಿ. ಕ್ಯಾಮ್ರಾ ಸ್ವಿಚ್ ಮಾಡಿ ಇಲ್ಲಿ ನೋಡಿ, ಇದು ಸ್ಟ್ರೀಟು. ಸೊ ನಾನು ಇರಿ ಇರೋ ಸಿಟಿಯಲ್ಲಿ ಇರುವಂಥ ಸ್ಟ್ರೀಟ್ ಇದು. ನೋಡ್ತಾ ಇದ್ದೀರಲ್ಲ, ಅದು ಟ್ಯಾಕ್ಸಿ ನಿಂತ್ಕೊಳ್ಳೋ ಅಂಥ ಲೈನು. ಅಲ್ಲಿ ಟ್ಯಾಕ್ಸಿ ಮಾತ್ರ ನಿಂತ್ಕೊಳ್ಳುತ್ತೆ, ಗಾಡಿ ಬಸ್ ಹತ್ರ ಅಲೋ ಮಾಡಲ್ಲ. ಇದೆಲ್ಲ ಇಲ್ಲಿ ಕುತ್ಕೊಳ್ಳೋದಕ್ಕೆ ಇದು ಮಾಡಿದ್ದಾರೆ. ಇಂಟ್ರೆಸ್ಟಿಂಗ್ ಪಾರ್ಟ್ ಏನಪ್ಪ ಅಂದರೆ ನೋಡಿ, ಈಗ ಇದು ನೀವೇನು ನೋಡ್ತಾ ಇದ್ದೀರಾ ಅದು ನೀರು ಹೋಗೋವಂಥ ಜಾಗ, ಅಂದರೆ ಮೋರಿ ನೀರು ಅಂತ ಹೇಳ್ಬೋದು. ಬಟ್ ಅದ್ರ ಸುತ್ತ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಕುತ್ಕೊಳ್ಳೋದಕ್ಕೆ ಎಲ್ಲ. ಇದೆಷ್ಟು ಕ್ಲೀನಾಗಿದೆ ಅಂತ. ಫ್ಲವರ್ಸ್ ಎಲ್ಲ ಇದೆ ಇಲ್ಲೇ ಆದರೂ. ಸೊ ಇದು ಹಿಂಗೆ ಹೋಗ್ತಾ ಇರುತ್ತೆ ನೋಡಿ. ಅಲ್ಲಿ ಏನು ವೇಸ್ಟೇಜ್ ಎಲ್ಲ ಡಿವೈಡ್ ಮಾಡೋದಕ್ಕೆ ಅಂತಲೇ ಅಲ್ಲಿ ಸಪ್ರೇಟ್ ಒಂದು ಇದಿದೆ. ಅಲ್ಲಿ ಏನು ಕಸ ಬಾಟಲ್ಸ್ ಅದೆಲ್ಲ ಬರುತ್ತೋ ಅದು ಅಲ್ಲಿ ಇದಾಗ್ತಾ ಇರುತ್ತೆ. ಅದನ್ನು ಅವರು ಡೈಲಿ ಬಂದು ಕಲೆಕ್ಟ್ ಮಾಡ್ಕೊಳ್ಳೋದು ಅದೆಲ್ಲ ಮಾಡ್ತಾರೆ. ಇಲ್ಲಿ ಈ ರೀತಿ ಕುತ್ಕೊಳ್ಳೋದಕ್ಕಿದೆ. ಸೊ ನಾನು ಅಲ್ಲಿಗೆ ಹೋಗಬೇಕು market ಹೋಗೋದಕ್ಕೆ. ಅದು ನಮ್ಮ ಮನೆ ಅಲ್ಲಿದೆಯಲ್ಲ ಅದು. ಸೊ ನನಗೆ ನಮ್ಮ ಮನೆಯಿಂದ market ಬಂದು ಓನ್ಲಿ ಟೆನ್ ಮಿನಿಟ್ಸ್, ತುಂಬ ಅಂದರೆ ತುಂಬ ಹತ್ರ ಇದೆ. ಬನ್ನಿ ತೋರಿಸ್ತೀನಿ. ಸೊ ಇವತ್ತು ಏನಪ್ಪ ಅಂದರೆ ವೀಕೆಂಡ್ ಇಲ್ಲಿ, ಅಂದರೆ ಫ್ರೈಡೇ. ನಾನು ಇವಾಗ ಟೈಮ್ ಬಂದು ತ್ರೀ ಓ ಕ್ಲಾಕ್. ಸೊ ಅದಕ್ಕೆ ಇಷ್ಟು ಅಷ್ಟೊಂದು ಜನ ಇಲ್ಲ ಅಂದ್ಕೊತೀನಿ, ಇರ್ತಾರೆ ಬಟ್ ಆದರೆ ಅಷ್ಟೊಂದು ಇರಲ್ಲ ತ್ರೀ ಓ ಕ್ಲಾಕಲ್ಲಿ. ಅದೇ ನೀವು ಒಂದು five o'clock six o'clock ಮೇಲೆ ಬಂದರೆ ಕಾಲಿಡೋದಕ್ಕೂ ಜಾಗ ಇರಲ್ಲ. ಸೊ ಇವ್ರು ಏನು ಮಾಡ್ತಾರೆ ಅಂದರೆ ಇಲ್ಲೆಲ್ಲ ಒಂದು ವಾರ ಫುಲ್ ದುಡ್ದಿದ್ನೆಲ್ಲ ಜಸ್ಟು ವೀಕೆಂಡ್ಗೆ ಅದನ್ನು ಒಂದು ದಿನದಲ್ಲಿ ಖರ್ಚು ಮಾಡಿಬಿಡ್ತಾರೆ. ಸೊ ಇವರೆಲ್ಲ ಹಾಗೆ, ಅವರೆಲ್ಲ ನಾಳೆ ಏನಾಗುತ್ತೆ ಅಂತ ಚಿಂತೆ ಮಾಡಲ್ಲ. ಸೊ ಇವತ್ತಿದ್ದೀವಿ, ಸೊ ಇವತ್ತಿರಬೇಕು ಅಂತ ಅಷ್ಟೇ ಅವರು. ಸೊ ತೋರಿಸ್ತೀನಿ ಇಲ್ಲಿ ಏಕ ಹೇಗಿದೆ ಏನು ಅಂತೆಲ್ಲ. ಆ್ಯಕ್ಚುಲಿ market ಒಂದು ಫೈವ್ ತರ್ಟಿ ಹಂಗೆ ಕ್ಲೋಸ್ ಆಗೋಗುತ್ತೆ ಫೈವ್ ಓ ಕ್ಲಾಕ್ಗೆ. ಸೊ ನಾನು ಬೇಗ ಬೇಗ ಹೋಗಬೇಕು. ಅಲ್ಲಿ ನಿಮಗೆ ತೋರಿಸ್ತೀನಿ. ಇಲ್ಲಿ market ನಮ್ಮ ಇಂಡಿಯಾ ಥರ ಇರಲ್ಲ. ಅಂದರೆ ಇಂಡಿಯಾದಲ್ಲಿ ನಾವು market ಅಂದರೆ ಒಂಥರ ಗುಡ್ಡೆ ತರಕಾರಿ ಇದೆಲ್ಲ ನೋಡಿರ್ತೀರಲ್ಲ. ನಾನಂತೂ ಅದನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇಲ್ಲಿ ಒಂದೊಂದು ತರಕಾರಿಗೂ ಅಷ್ಟಷ್ಟು ಅಮೌಂಟ್ ಕೊಟ್ಟು ತಿನ್ನಬೇಕಾದ್ರೆ ಅಯ್ಯೋ, market ಗೆ ಹೋಗಿ ಗುಡ್ಡೆ ತರಕಾರಿ ಹತ್ರ ಹೋಗಿದ್ರೆ ಒಂದು ನೂರು ರೂಪಾಯಿ ಕೊಟ್ಟರೆ ಏನಪ್ಪ ಒಂದು ಬ್ಯಾಗ್ ತುಂಬ ತರಕಾರಿ ತೊಗೊಂಬರ್ತಿದ್ದೋ. ನನ್ನ ಫ್ರೆಂಡಿಗೆ ಕಾಲ್ ಮಾಡಿ ಹೇಳ್ತಿದ್ಲು, ಅವಳು ಹೇಳ್ತಿದ್ಲು ನಾನು ಇಲ್ಲಿ ಬರೀ ಹಂಡ್ರೆಡ್ ರುಪೀಸ್ ಟೂ ಹಂಡ್ರೆಡ್ ರುಪೀಸ್ಗೆಲ್ಲ ಒಂದು ಬ್ಯಾಗ್ ತುಂಬ ತರಕಾರಿ ತರ್ತೀನಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ, ಅದು ಇಂಡಿಯಾ, ಇದು ಯು ಕೆ. ಸೊ ಇದು ಸ್ಟ್ರೈಟ್ ಹೋಗಬೇಕು market. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಇವತ್ತು ಅಂತ. ಆ್ಯಕ್ಚುಲಿ ಕಮ್ಮಿ ಅಂತಲೇ ಹೇಳ್ಬೋದು, ಬಟ್ ಇನ್ನು ಸ್ವಲ್ಪ ಹೊತ್ತು ಹೋದರೆ ತುಂಬ ಅಂದರೆ ತುಂಬ ಜನ ಆಗ್ಬಿಡ್ತಾರೆ. ಇದು ಸೇವರ್ಸ್ ಅಂತ ಶಾಪು. ಸೊ ನಮಗಿಲ್ಲಿ ಸೇವರ್ಸ್ ಅಂದರೆ ಯಾವುದೋ ಒಂದು ಮೆಡಿಕಲ್ ಐಟಮ್ಸ್ ಅಥವಾ ಏನೋ ಒಂದು ಫೇ ಬ್ಯೂಟಿ ಪ್ರಾಡಕ್ಟ್ಸ್ ಎಲ್ಲ ಕೂಡ ಇಲ್ಲೇ ಕಮ್ಮಿ ಸಿಗೋದು. ಸ್ಪೋರ್ಟ್ಸ್ ಡೈರೆಕ್ಟ್ ಗೊತ್ತಲ್ಲ, ಅದಿದೆ. ಮತ್ತು ಬರ್ಗರ್ ಕಿಂಗ್ ಇದೆ.
ಎಲ್ಲ ಸಿಗುತ್ತೆ ಇದೊಂದು ರೋಡಲ್ಲಿ ನನಗೆ ಎಲ್ಲ ಸಿಗುತ್ತೆ. ಫಸ್ಟ್ ಆಫ್ ಆಲ್ ಇದು ನಮ್ಮ ಮನೆಗೆ ಹತ್ರ ಇದೆ, ಸೊ ಅದಕ್ಕೋಸ್ಕರ. ನೋಡಿ, ಸ್ಪೋರ್ಟ್ಸ್ ಡೈರೆಕ್ಟ್ ಇದೆ, ಮತ್ತು ಬರ್ಗರ್ ಕಿಂಗ್ ಇದೆ. ನೋಡಿ, ಎಲ್ಲ ತಿನ್ಕೊಂಡು ಕೂತಿದ್ದಾರೆ. ಬರ್ಗರ್ ಕಿಂಗ್ಸ್ ಇದ್ಬಿಟ್ರೆ ಸಾಕು ಅವ್ರಿಗೆ, ಇನ್ನೇನು ಬೇಡ. ಏನೋ ಅಜ್ಜಿ ಪಾರಿವಾಳ ಇದಾಗ್ತಿದ್ದಾರೆ. ಈ ರೋಡ್ ನನಗೆ ಹೆಂಗೆ ಅನಿಸುತ್ತೆ ಅಂದರೆ, ನಾವು ಈ ಚಿಕ್ಕಪೇಟೆ ಅಲ್ಲೆಲ್ಲ ಹೋದಾಗ ಗೊತ್ತಲ್ಲ, ಕಾಲಿಡೋದಕ್ಕೂ ಜಾಗ ಇರಲ್ಲ, ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂಗಡಿಗಳಿರುತ್ತೆ. ಅದೇ ರೀತಿ ಇಲ್ಲಿ ಕಾಲಿಡೋದಕ್ಕೂ ಜಾಗ ಇರಲ್ಲ. ಇನ್ನು ಒನ್ ಅವರ್ ಹೋದರೆ ಇಲ್ಲೊಂದು ಪೆಟ್ಟಿ ಅಂಗಡಿ ಇದೆ, ಡೋನಟ್ಸು. ಡೋನಟ್ಸ್ದು ಅಮೌಂಟ್ ಕೇಳಿದ್ರೆ ಶಾಕ್ ಆಗಿಬಿಡ್ತೀರಾ, ಯಾಕಂದರೆ ಒಂದಕ್ಕೆ ಎಷ್ಟಿದೆ, ಮುನ್ನೂರು ರೂಪಾಯಿ ಒಂದು ಡೋನಟ್ಸ್. ಯಾರು ತಿಂತಾರೆ? ಒಂದು ಕೆ ಜಿ ಚಿಕನ್ನೇ ಬರುತ್ತೆ, ಒಂದು ಕೆ ಜಿ ಅಲ್ಲ, ನೀವು one and half K G ಬರುತ್ತೆ ಇಲ್ಲೇ. ಸೊ ನಾನು ಇನ್ನೂ ಅಲ್ಲಿಗೆ ಹೋಗಬೇಕು, ಎಂಡಿಗೆ, ಅಲ್ಲಿಗೆ ಎಂಡಿಗೆ ಹೋಗಬೇಕು. ಸೊ ಅಲ್ಲಿ market ಇರೋದು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಕ್ಯಾಮ್ರಾ ಸ್ವಿಚ್ ಮಾಡ್ತೀನಿ.
ಈಗ ನಾವು market ಎಂಟರ್ ಆಗ್ತಾ ಇದೀವಿ. ಇದೇ market ಎಂಟ್ರೆನ್ಸ್. ಇಲ್ಲಿ ಏನೇನು ವುಡನ್ದು ಮನೆಗಳು ಇಟ್ಟಿದ್ದಾರೆ ಅದೆಲ್ಲ ಇವಾಗ ಇಟ್ಟಿರೋದು, ಬಟ್ ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಇದೇ ಕಾರ್ಡಿಫ್ market. ಅದ್ರ ಕೆಳಗಡೆ ಬರ್ದಿರೋದು ವೆಲ್ಸ್ ಲ್ಯಾಂಗ್ವೇಜ್ ಅಲ್ಲಿ ಬರ್ದಿದ್ದಾರೆ. ನಾವ್ ಹೆಂಗೆ ಕರ್ನಾಟಕದಲ್ಲಿ kannada ಮಾತಾಡ್ತೀವೋ, ನಾನಿರೋ ಸಿಟಿಲಿ ಅವ್ರದ್ದೇ ಆದಂತ ಓನ್ ಲ್ಯಾಂಗ್ವೇಜ್ ಇದೆ, ಅದನ್ನ ವೆಲ್ಸ್ ಅಂತಾರೆ. ಸೊ ಅದನ್ನ ಬರ್ದಿದ್ದಾರೆ. ಇಲ್ಲಿ ನೋಡಿ ಇದೆ. ಆ, ಇಲ್ಲಿ ನಾನು ಹೇಳಿದ್ನಲ್ಲ ಫಿಫ್ಟಿ ಪೆನ್ಸ್ಗೆಲ್ಲ ಸಿಗುತ್ತೆ ಅಂತ. ಫಿಫ್ಟಿ ಪೆನ್ಸ್ ಅಂದ್ರೆ ಐವತ್ತು ರೂಪಾಯಿ ಅಂತ, ಒನ್ ಪೌಂಡ್ ಅಂದ್ರೆ ನೂರರಿಂದ ನೂರ ಐದು ರೂಪಾಯಿ ಅಂತ ಇಟ್ಕೊಳ್ಳಿ. ಸೊ ಇಲ್ಲಿರೋದು ಟೊಮೆಟೊ ಬ್ಯಾಗ್ ಬಂದು ಒನ್ ಪೌಂಡ್ ಇದೆ. ಒಳಗಡೆ ಇನ್ನೊಂದು ಅಂಗಡಿ ಇದೆ, ಅಲ್ಲಿ ಐವತ್ತು ರೂಪಾಯಿಗೆ ಸಿಗುತ್ತೆ. ನಾನು ನಿಮ್ಗೆ ತೋರಿಸ್ತೀನಿ. ಎಂಟರ್ ಆಗ್ತಿದ್ದಂಗೆ ನಮ್ ಲೆಫ್ಟ್ ಸೈಡ್ ಅಲ್ಲಿ ಒಂದು ಈ ರೀತಿ ಸೀ ಫುಡ್ದು ಅಂಗಡಿ ಸಿಗುತ್ತೆ. ಫಿಶು ಮತ್ತೆ ಸೀ ಫುಡ್ ಏನೇನಿದೆ ಅದೆಲ್ಲ ಸಿಗುತ್ತೆ. ಕ್ಲೋಸಿಂಗ್ ಟೈಮ್ ಆಗಿರೋದ್ರಿಂದ ಅವರೆಲ್ಲ ಹೆಂಗ್ ಪ್ಯಾಕ್ ಮಾಡ್ತಾ ಇದ್ದಾರೆ ನೋಡಿ. ನೆಕ್ಸ್ಟ್ ರೈಟ್ ಸೈಡ್ ಬಂದ್ರೆ ಇದ್- ಇದೊಂದು ತರಕಾರಿ ಅಂಗಡಿ ಇದೆ. ಅಲ್ಲಿ ನೀವೇನ್ ಆಚೆ ನೋಡಿದ್ರಿ ಅದು ಈ ತರಕಾರಿ ಅಂಗಡಿಯವರೇ ಅಲ್ಲಿ ಇಟ್ಟಿರೋದು. ಏನಾದ್ರೂ ರಿಡಕ್ಷನ್ ಅಲ್ಲಿ ಇದ್ರೆ ಅದನ್ನ ಅಲ್ಲಿ ಇಟ್ಟಿರ್ತಾರೆ. ನೀವ್ ಅನ್ಕೋಬಹುದು ತ market ಅಂದ ತಕ್ಷಣ ಕಮ್ಮಿಗ್ ಸಿಗ್ಬೋದು ಅಲ್ವಾ ಅಂತ. ಇಲ್ಲ, ಯಾಕಪ್ಪ ಅಂದ್ರೆ ಸ್- ಇಲ್ಲಿ ಮಾ ಸೂಪರ್ market ಕಂಪೇರ್ ಮಾಡಿದ್ರೆ ಆ market ಅಲ್ಲೇ ರೇಟ್ ಜಾಸ್ತಿ ಇರುತ್ತೆ. ಬಟ್ ಎಲ್ಲ ಐಟಮ್ ಅಲ್ಲ, ಕೆಲವೊಂದು ಐಟಮ್ ಈ ತರ ರಿಡಕ್ಷನ್ ಅಲ್ಲಿ ಅಲ್ಲಿ ಇಲ್ಲಿ ಕಮ್ಮಿಗೆ ಸಿಗುತ್ತೆ. ಇದು ಬಂದು ಮೀಟ್ ಅಂಗಡಿ, ಬಟ್ ಇವಾಗ ಕ್ಲೋಸ್ ಆಗಿದೆ. ನನ್ಗೆ ಯು ಕೆಗೆ ಬಂದಾಗ ಶಾಕ್ ಆಗಿದ್ದೇನಪ್ಪಾ ಅಂದ್ರೆ ತರಕಾರಿಗಳಿಗೂ ಎಕ್ಸ್ಪೈರಿ ಡೇಟ್ ಇರುತ್ತೆ ಅಂತ ನನ್ಗೆ ಯು ಕೆಗೆ ಬಂದ್ಮೇಲೆನೆ ಗೊತ್ತಾಗಿದ್ದು. ನಾನು ಹೇಳಿದ್ನಲ್ಲ ಇನ್ನೊಂದು ಅಂಗಡಿ ಇದೇನೆ, ಇಲ್ಲೂ ಕೂಡ ಅಷ್ಟೇ ರಿಡಕ್ಷನ್ನು ಇಟ್ಟಿರ್ತಾರೆ. ಆ, ಇದೆಲ್ಲ ಪೊಟ್ಯಾಟೋಸ್. ಪೊಟ್ಯಾಟೋಸ್ ಇಲ್ಲಿ ಎಷ್ಟ್ ತರ ವೆರೈಟಿ ಇದೆ ಅಂದ್ರೆ ನೀವು ಕ ನನ್ಗೆ ಶಾಕ್ ಆಗೋಗುತ್ತೆ. ಟೊಮೆಟೊದಲ್ಲೂ ಅಷ್ಟೇ, ಮತ್ತೆ ಆನಿಯನಲ್ಲೂ ಅಷ್ಟೇ, ಆ, ಎಷ್ಟು ವೆರೈಟಿ ಇದೆ ಅಂದ್ರೆ ನನ್ಗೆ ಇಲ್ಲಿಗೆ ಬಂದ್ಮೇಲೆನೆ ಗೊತ್ತಾಗಿದ್ದು ಅಷ್ಟು ವೆರೈಟೀಸ್ ಇದೆ ಅಂತ. ಈ ಅಂಗಡಿದು ರಿಡಕ್ಷನ್ ಸೆಕ್ಷನ್ ಆ ಸ- ಆ ಸೈಡ್ ಇರುತ್ತೆ, ನಾನು ನಿಮ್ಗೆ ತೋರಿಸ್ತೀನಿ. ಇವತ್ತು ಅವ್ರೇನು ಟೊಮೆಟೊ ಇಟ್ಟಿಲ್ಲ, ಜಸ್ಟು ಲೆಮನ್ ಇಟ್ಟಿದ್ದಾರೆ, ಮತ್ತೆ ದ್ರಾಕ್ಷಿಸ್ ಇಟ್ಟಿದ್ದಾರೆ. ಇದಕ್ಕೂ ಇನ್ನೊಂದು ಏನಪ್ಪಾ ಅಂದ್ರೆ ಇದು ಕ್ಯಾಬೇಜ್. ಇದನ್ನೇನೋ ಅಂತಾರೆ, ನಂಗದು ಕೋನ್ ಕ್ಯಾಬೇಜ್ ಅಂತಾನೋ ಏನೋ ಕರೀತಾರೆ. ಆ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಹಾಕಿ ನನಗೆ. ಇದು ಬಂದು ಚೈನೀಸ್ ಕ್ಯಾಬೇಜು. ಇದು ಬಂದು ಗೆಡ್ಡೆಕೋಸು ಮತ್ತೆ ಮೂಲಂಗಿ. ಎಷ್ಟು ಉದ್ದ ಇದೆ ಅಲ್ವಾ? ನೆಕ್ಸ್ಟು ಬಂದ್ರೆ ನಾನು ನಿಮಗೆ ಆನಿಯನ್ ತೋರಿಸ್ತೀನಿ ನೋಡಿ, ಎಷ್ಟು ಥರ ವೆರೈಟೀಸ್ ಆಫ್ ಆನಿಯನ್ ಇದೆ ಅಂತ. ಇಷ್ಟು ಇಷ್ಟು ಥರ ಯಾವಾಗಾದ್ರೂ ನೋಡಿದ್ರ ಅಂತ ಕಮೆಂಟ್ ಹಾಕಿ. ನನ್ಗೆ ಗೊತ್ತಿರೋದು ಒಂದೇ, ನಾನು ಇಂಡಿಯಾದಲ್ಲಿದ್ದಾಗ ಒಂದು ತ್ರೀ ವೆರೈಟೀಸ್ ಗೊತ್ತಿತ್ತಷ್ಟೇ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ಗೆಡ್ಡೆಕೋಸು ತುಂಬ ಅಂದರೆ ತುಂಬ ಕಾಸ್ಟ್ಲಿ ಇರುತ್ತೆ. ಗೆಡ್ಡೆಕೋಸು ಮತ್ತು ಮೂಲಂಗಿ. ಗೆಡ್ಡೆಕೋಸು ಒಂದಕ್ಕೆ ನೂರೈವತ್ತು ರೂಪಾಯಿ ಇರುತ್ತೆ, ಮೂಲಂಗಿಗೆ ಒಂದು ಇನ್ನೂರೈವತ್ತು ರೂಪಾಯಿ ಇರುತ್ತೆ. ಈ market ಬಂದು ಟೋಟಲ್ ಆಗಿ ಟೂ ಫ್ಲೋರ್ಸ್ ಇದೆ. ಬಟ್ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇರೋದೆಲ್ಲ ಗ್ರೌಂಡ್ ಫ್ಲೋರು. ಇಲ್ಲಿ ನೋಡಿ ಜ್ಯುವೆಲ್ರಿ ಶಾಪ್ ಇದೆ, ಮತ್ತೆ ಇಲ್ಲೊಂದು ಬಟ್ಟೆ ಅಂಗಡಿ ಕೂಡ ಇದೆ. ಆ ಇವತ್ತು ಕ್ಲೋಸಿಂಗ್ ಟೈಮ್ ಆಗಿರೋದ್ರಿಂದ ನಾನು ಆಲ್ರೆಡಿ ಸೆಕೆಂಡ್ ಫ್ಲೋರಲ್ಲಿ ಎಲ್ಲ ಕ್ಲೋಸ್ ಆಗೋಗಿದೆ. ಸೊ ಹಂಗಾಗಿ ನಾನು ಅದು ವಿಡಿಯೋ ಮಾಡೋಕ್ಕಾಗಿಲ್ಲ, ಜಸ್ಟ್ ಗ್ಲೋ ಗ್ರೌಂಡ್ ಫ್ಲೋರಲ್ಲಿ ಅಷ್ಟೇ ತೋರಿಸ್ತಾ ಇದ್ದೀನಿ. ಇದು ಬಂದು ಮೀಟ್ ಅಂಗಡಿ ಇದೆ, ಇಲ್ಲಿ ಮೀಟ್ ಸಿಗುತ್ತೆ. ಆ ಈ ಮೀಟ್ ಪ್ರೈಸ್ ಬಂದು ರಿಟೇಲ್ ಮತ್ತೆ ಇದಕ್ಕೇನು ಅಷ್ಟೊಂದು ಡಿಫ್ರೆನ್ಸ್ ಇರಲ್ಲ, ಎಲ್ಲ ಒಂದೇ ರೇಟ್ ಇರುತ್ತೆ ಮೀಟಲ್ಲಿ. ಇದು ಬಂದು ಸಾಸೇಜ್ ಇರುತ್ತೆ. ನಂಗೆ ಇದು ಟೇಸ್ಟ್ ಹೆಂಗಿರುತ್ತೆ ಅಂತ ನಂಗೆ ಗೊತ್ತಿಲ್ಲ, ನಾನು ತಿನ್ನೋದಿಲ್ಲ. ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಹಾಕಿ. ಇದು ಬಂದು ರೆಡ್ ಮೀಟು ಮತ್ತೆ ಪೋರ್ಕು ಇದೆಲ್ಲ ಸೆಕ್ಷನ್ನು. ಮತ್ತೆ ಇನ್ನೊಂದು ಏನಪ್ಪ ಅಂದರೆ ಇದು ರೆಡಿ ಟು ಕುಕ್, ಅಂದರೆ ಆಲ್ರೆಡಿ ಮ್ಯಾರಿನೇಟ್ ಮಾಡಿ ಇಟ್ಟಿರ್ತಾರೆ, ನಾವು ಜಸ್ಟ್ ಕುಕ್ ಮಾಡ್ಕೊಳ್ಳೋದಷ್ಟೇ. ನಾನು ಇದೇ ಅಂಗಡೀಲಿ ನಾನು ಯು ಕೆಗೆ ಬಂದಾಗ ಒಂದು ರೈಸ್ ಐಟಮ್ ಟ್ರೈ ಮಾಡಿದ್ದೆ. ಅದು ಹೆಂಗೆ ಅಂದರೆ ಇಲ್ಲಿ ಗ್ರಾಮ್ ಲೆಕ್ಕದಲ್ಲಿ ಕೊಡ್ತಾರೆ, ಬಾಕ್ಸಲ್ಲೆಲ್ಲ ಹಾಕ್ಬಿಟ್ಟು ಎಷ್ಟು ಗ್ರಾಮ್ ಬರುತ್ತೋ ಅಷ್ಟ್ರ ಮೇಲೆ ನಮಗೆ ದುಡ್ಡು ಇದು ಮಾಡ್ತಾರೆ. ಲಿಟ್ರಲಿ ಒಂಚೂರು ಚೆನ್ನಾಗಿರಲಿಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿಕೊಂಡು. ನಮಗೆ ಇವ್ರ ಫುಡ್ ಎಲ್ಲ ಇಷ್ಟ ಆಗಲ್ಲ, ನಮ್ಗೆ ಏನಿದ್ರು ಇಂಡಿಯನ್ ಫುಡ್ಡೇ ಇಷ್ಟ ಆಗೋದು. ಬಟ್ಟು ಏನು ಅಂತ ಗೊತ್ತಿಲ್ಲ, ಇವ್ರು ಏನಕ್ಕೆ ಅವ್ರ ಐ ಅವ್ರ ಊಟದಲ್ಲಿ ಮಸಾಲಾನೇ ಇರಲ್ಲ, ಉಪ್ಪು ಇರಲ್ಲ, ಏನೂ ಇರಲ್ಲ. ಅದು ಹೆಂಗೆ ತಿಂತಾರೋ ನನಗಂತೂ ಗೊತ್ತಿಲ್ಲ. ಈ ಈ market ಬಂದು ಸುಮಾರು ಒಂದು ನೂರು ವರ್ಷದ ಹಿಂದೆ ಹಳೆಯ market. ಬಟ್ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದನ್ನು ಇದನ್ನು ರಿನೋವೇಟ್ ಮಾಡಿದ್ದಾರೆ. ನನಗೆ ಮತ್ತು ಇನ್ನೊಂದು ಏನಪ್ಪ ಅಂದರೆ ಸೆಕೆಂಡ್ ಫ್ಲೋರಲ್ಲಿ ಒಂದು ಇಂಡಿಯನ್ ರೆಸ್ಟೋರೆಂಟ್ ಇದೆ, ಕೇರಳ ಅವ್ರದ್ದು. ಆ ಬಿರಿಯಾನಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಕೇರಳ ಫ್ರೈಡ್ ಚಿಕನ್ ಅಂತ ಸಿಗುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲಾಗಿ ನಿಮಗೆ ತೋರಿಸ್ತೀನಿ, ಬಟ್ ಈ ವಿಡಿಯೋದಲ್ಲಿ ನಂಗೆ ತೋರ್ಸೋಕ್ಕಾಗಿಲ್ಲ. ಇಲ್ಲಿ ವಿಡಿಯೋ ಮಾಡೋದಕ್ಕೂ ಅಲೋ ಮಾಡಲ್ಲ, ನಾನು ನಿಮ್ಮ ಹಾಗೆ ಸುಮ್ಮನೆ ಕ್ಲಿಪ್ಗಳು ತೊಗೊಂಡು ಇದು ಮಾಡ್ತಾ ಇರೋದು. ನಂಗೆ ಮಾರ್ಕೆಟಲ್ಲೆಲ್ಲ ಇಷ್ಟ ಆಗಿದ್ದ ಅಂಗಡಿ ಅಂದರೆ ಇದೇನೆ. ಇದು ಬಂದು ಒಂದು ಫ್ಲವರ್ ಶಾಪ್ ಅಂಗಡಿ. ಇದೇನು ನೋಡ್ತಾ ಇದೀರಲ್ಲ, ಒರಿಜಿನಲ್ ಡ್ರೈಡ್ ಮಾಡಿ ಇಟ್ಟಿರೋದು. ನೆಕ್ಸ್ಟ್ ಇದೆಲ್ಲ ಹೊಸ ಗಿಡಗಳು ಆಂಟಿ ಇವಾಗ ಹಾಕಿರೋದು. ನಾನು ಫಸ್ಟ್ ಟೈಮ್ ಬಂದಾಗ ಇದೆಲ್ಲ ಇರಲಿಲ್ಲ, ಸೇಲ್ ಮಾಡಕ್ಕೆ ಇಟ್ಟಿದ್ದಾರೆ. ನೆಕ್ಸ್ಟು ಬಂದು ಇದು ಫ್ಲವರ್ ಬೊಕ್ಕೆ. ಪಿಪ್ ಇಲ್ಲಿನ ಜನಗಳು ಈ ಥರದ್ದೆಲ್ಲ ತುಂಬ ಇಷ್ಟಪಡ್ತಾರೆ. ಮಿನಿಮಮ್ ಇಲ್ಲ ಅಂದ್ರೂ ಒಂದು ಎರಡು ಸಾವಿರ ರೂಪಾಯಿ ಇರುತ್ತೆ. ನನ್ನ ಫ್ರೆಂಡ್ ಕೂಡ ಬಂದಿದ್ರು ಇವತ್ತು. ಸೊ ಇಷ್ಟೇ market ಎಲ್ಲ ತೋರಿಸಿದ್ದೀನಿ. ಮತ್ತೆ ಬಂದು ಟೊಮೆಟೊ ತೊಗೊಂಡು, ಇಲ್ಲೆಲ್ಲ ಕಾರ್ಡ್ ಪೇಮೆಂಟ್ ಇರುತ್ತೆ, ಇಲ್ಲ ಕ್ಯಾಶ್ ಇರುತ್ತೆ. ಅದಾದ್ಮೇಲೆ ಆಚೆ ಬಂದ್ಮೇಲೆ ಗೊತ್ತಾಯಿತು ಇವತ್ತೇನೋ ಫ್ರೀ ಡ್ರಿಂಕ್ಸ್ ಕೊಡ್ತಾ ಇದ್ದಾರೆ ಆಚೆಗಡೆ ಅಂತ. ಯು ಕೆನಲ್ಲಿ ಫಸ್ಟ್ ಆಫ್ ಆಲ್ ಏನೂ ಸಿಗಲ್ಲ ಫ್ರೀಯಾಗೆ, ನಿಮಗೆ ಗೊತ್ತು ಇಲ್ಲಿ ಆಲ್ರೆಡಿ ಎಷ್ಟು ಕಾಸ್ಟ್ಲಿ ಇರುತ್ತೆ ಅಂತ.
Hi. Yeah,
ಫ್ರೀಯಾಗಿ ಸಿಕ್ಕಿದಾಗ ನಾವು ಇಂಡಿಯಾದವರು ಮೊದಲೇ ಬಿಡ್ತೀವಾ?
twenty two.
ಒಂದು ಕೊಟ್ಟರೆ ಇಲ್ಲ ಇನ್ನೊಂದು ಇಲ್ಲಿ ಅಂತ ಕೇಳೋರು ನಾವು. ಸೊ ಹಂಗಾಗಿ ಹೋಗಿ is ನೋಡೋಣ ಇಸ್ಕೊಳ್ಳೋಣ ಅಂದ್ಬಿಟ್ಟು ಹೋದ್ವಿ.
Thank you.
ಅಲ್ಲಿ ಎರಡು ಫ್ಲೇವರ್ ಇತ್ತು, ಬೈ ಒನ್ ಫ್ಲೇವರ್ ಅವರು ಎಷ್ಟು ಬೇಕೋ ಅಷ್ಟು ತಗೊಳ್ಳಿ ಅಂತಲೇ ಹೇಳ್ತಾಯಿದ್ರು. ಎರಡು ಸಾಕಾ ಮೂರು ಬೇಕಾ ಅಂತೆಲ್ಲ. ನಾವು ಎರಡು One ಫ್ಲೇವರ್ದು ಎರಡು ತೊಗೊಂಡು ಇನ್ನೊಂದು ಫ್ಲೇವರ್ದು ಕೊಡಿ ಅಂತ ನನ್ನ ಫ್ರೆಂಡ್ ಕೇಳಿದ್ರು, ಅದಕ್ಕೆ ಕೊಟ್ಟರು.
It's okay.
ಅದು ಹೆಂಗೆ ಅದು ಏನು ನನಗೆ ಇಷ್ಟ ಇಲ್ಲ, ಬಟ್ ಫ್ರೀಯಾಗಿ ಸಿಕ್ತಿತ್ತಲ್ಲ ಬಿಡಬಾರ್ದು ಅಂದ್ಬಿಟ್ಟು ತೊಗೊಂಡಿದ್ದು.
Why? Why? ನೋಡಿದ್ರಲ್ಲ ಇವತ್ತೊಂದೊಂದು ಸಣ್ಣ ವಿಡಿಯೋ market ಇಲ್ಲಿ ಹೇಗಿರುತ್ತೆ ಏನು ಅಂತ ತೋರಿಸೋಷ್ಟು ಪ್ರಯತ್ನ ಮಾಡಿದ್ದೀನಿ. ಸೊ ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ. ಇಲ್ಲಿ ಯು ಕೆನಲ್ಲಿ ನಮ್ಮ ಇಂಡಿಯಾದಲ್ಲಿ ಇರೋ ಥರ ಈ ರೋಡ್ ಮೇಲೆ ಗುಡ್ಡೆ ಹಾಕೊಂಡು ಮಾರೋದು market ಅಂದರೆ ಆ ಥರ ಏನೂ ಇಲ್ಲ. ಸೊ ಇದೆ ಅಲ್ಲಿ ಎಲ್ಲನೂ ಸಿಗುತ್ತೆ market ಲ್ಲಿ. ಸೊ ಇಷ್ಟೇ market ಅಂದರೆ. ಸೊ I hope ನಿಮ್ಗೆ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂತ. ಸೊ ನಿಮ್ಗೆ ಏನಾದರೂ ಯು ಕೆ ಬಗ್ಗೆ ತಿಳ್ಕೊಬೇಕು ಅಥವಾ ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟಲ್ಲಿ ಹಾಕಿ, ನಾನು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಖಂಡಿತ. ಸೊ ಇಷ್ಟೇ ಇವತ್ತಿನ ವಿಡಿಯೋ, ಒಂದು ಸಣ್ಣ ವಿಡಿಯೋ ನಿಮಗೆ ಯು ಕೆ market ಬಗ್ಗೆ ತೋರಿಸ್ಬೇಕು ಅಂತಿತ್ತು, ಸೊ ಅದಕ್ಕೋಸ್ಕರ ಮಾಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದೆ ಇನ್ನು ಯು ಕೆ ಬಗ್ಗೆ ಆದಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇದಿಷ್ಟೇ ಇವತ್ತಿನ video. Thank you, bye bye. Next ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.